ನಮಸ್ಕಾರ, ಭೀಮ ಹೆಜ್ಜೆ ನ್ಯೂಸ್ಗೆ ಆತ್ಮೀಯ ಸ್ವಾಗತ.
ನನ್ ಮೇಲೆ ಕೊಡ್ರಿ. ಕುಮಾರಸ್ವಾಮಿ, ಕುಮಾರಸ್ವಾಮಿ ಸರ್. ಸರ್, ನಾ ಪ್ರೆಸ್ದವ್ರು.
ಆಯ್ತು, ಹೇಳ್ತಿಲ್ಲ, ಒಂದ್ ನಿಮಿಷ ಇರ್ಲಿ ಸರ್.
ಸರ್, ಮೀಡಿಯಾದವ್ರು ನಾವು. ಎದಕ್ ಮಾಡ್ಬಾರ್ದು ಸರ್? ನಾವ್ ಯಾಕೆ ಮಾಡ್ಬಾರ್ದು ನಮ್ ಡ್ಯೂಟಿ? ಯಾಕೆ ನಮ್ ಡ್ಯೂಟಿ ಎದಕ್ ಬರ್ತೀರಿ? ಅಲ್ಲಿ ಸರ್, ನಮ್ಮ ಹುಡ್ಗನ್ ಮೊಬೈಲ್ ಹೊಡೆದಿರಿ ನೀವು. ಮೊಬೈಲ್ ಹೊಡೆದಿರಿ ನೀವು. ನಿಮ್ದು ಅವ್ರ ಮೇಲೆ ದಬ್ಬಾಳಿಕೆ ಇರ್ಲಿ, ಮೀಡಿಯಾದವ್ರ ಮೇಲೆ ಏನ್ರಿ? ಅಲ್ರಿ, ಮೊಬೈಲ್ ಹೊಡೆದ್ರೆ ಯಾರು ಕೊಡ್ತಾರೆ ಸರ್? ಆಯ್ತು ಹೇಳ್ರಿ, ಮಾಡ್ಲಿ. ನಾವೇ ಇಷ್ಟು ದಿವಸ ಸಪೋರ್ಟ್ ಅಂದಂಗ. ಸರ್, ನಮ್ಮ ಮೀಡಿಯಾದವ್ರು ಮೊಬೈಲ್ ಹೊಡೆದಾರ ಸರ್ ಪೊಲೀಸರು. ಇದು ಸರಿ ಅಲ್ಲ ಸರ್ ಇದು. ಸರ್, ಮೀಡಿಯಾದವ್ರು ಮೊಬೈಲ್ ಸಹಿತ ಕೊಡ್ತಾರ ಇವರು. ಅತಿರೇಕ ಆಗೈತೆ ಸರ್ ಈಗ.
ಹಿಂದೂ ಸಂಘಟನೆ ಮುಖಂಡರ ಮೇಲೆ ಈ ರೀತಿ ಮಾಡಿದ್ರೆ
ಏನಾಗಿ ಹೊಡೆದ್ರಲ್ಲ? ಹೊಡೆದಿಲ್ಲ. ನಿಮ್ಮ ಹೆಸರೇನ್ರಿ? ಗಾಡಿ ಯಾಕೆ ಬಿಡಿಸಿದ್ರ? ಅಂತ ಗಾಡಿ ಅದ ಹೆಸರೇ ನಿಮ್ಮ? ನಾ ಬಿಡಿಸಿದ್ ನೋಡಿ, ವಿಡಿಯೋ ಐತಿ. ಎದಕ್ ಬಿಡಿಸಿದ್ರ ಗಾಡಿ? ನೀವ ಗಲಾಟೆ ಮಾಡ್ತೀರಿ, ನೀನ ಗಲಾಟೆ ಮಾಡ್ತೀರಿ ಮತ್ತ? ನೋಡಿ, ಇಲ್ಲಿ ವಿಡಿಯೋನ ಐತ್ ಬಿಡ, ವಿಡಿಯೋನ ಐತ್ ಬಿಡ.
ಆಕ್ಷನ್ ತಗೊಂಡಿರೋ ಚರ್ಚೆ ಆಗ್ಬಿಡ್ಲಿ, ಚರ್ಚೆ ಆಗ್ಬಿಡ್ಲಿ, ಬರ್ರಿ ಒಂದ್ ನಿಮಿಷ. ಅವ್ನಿಗೆ ಏನ್ ತಿಂಡಿಯಪ್ಪ? ಅವ್ನ್ ಮೊದಲು ಫಸ್ಟ್ ಹೇಳ್ರಿ, ಅವ್ನ್ ಹೇಳ್ರಿ.
ಎಲ್ಲಾರ್ದು ಮಾಡೋಣ. ಮಂದಿ ಗಾಡಿ, ಮಂದಿ ಆಸ್ತಿ ಏನ ಕಿಮ್ಮತ್ ಇರಂಗಿಲ್ಲ ಅವಕ್ಕ. ಹಾ, ಮಂದಿ ಗಾಡಿಗೆ ಏನ್ ಕಿಮ್ಮತ್ ಇಲ್ಲ, ಏನು ದುಡ್ಡು ತಂದಿರಂಗಿಲ್ಲ ಯಾರು.
ಕುಮಾರಸ್ವಾಮಿ ಇದ್ದವ್ರು ಯಾಕೆ ನಾವು ಹೋಗ್ಬೇಕು? ನಿಂದು ಜುರಿಡಿಕ್ಷನ್ ಇಲ್ಲಿ ನಾವು ಅಲ್ಲಿ ಬದಾಮಿ ಅವ್ರು ಹೇಳ್ತಾರೆ ಅಂತ ಅವ್ರಿಗೆ ಮತ್ತೆ ಮತ್ತೆ ಬೆಳೆದ ಸರ್. ಅದಾದ್ಮೇಲೆ ಅಷ್ಟು ನಮ್ಮವ್ರು ಹೇಳಿ ಕಳ್ಸಾರ, ಬಂದ್ಬಿಟ್ರು ಸರ್. ಆಮೇಲೆ ಕುಮಾರಸ್ವಾಮಿ ಅವರು ಒಂದು ಮೆಸೇಜ್ ಹಾಕ್ತಾರೆ ಸರ್, ಇಲ್ಲಿ ಎಲ್ಲರೂ ಹಿಂದೂ ಪರ
ಒಂದ್ ನಿಮಿಷ, ನಾನು ಮಾತಾಡ್ತೀನಿ.
ಅಲ್ಲ, ನಾವ್ ಹೇಳ್ತೇವೆ, ಇವ್ರು ಮೂರು ಜನ ಎಲ್ಲರನ್ನೂ ಕೆಡಿಸ್ತಾರೆ ಹುಡುಗರು. ಹಂಗ್ ಮಾಡ್ಬೇಡ್ರಿ.
ಒಂದು ನಿಮಿಷಪ್ಪ,
ಹಂಗಲ್ರಿ, ಸಾಹೇಬ್ರು ಮಾತಾಡ್ತಾರೆ.
ಅದು ಬೇಡ ಬೇಡ, ಒಂದ್ ನಿಮಿಷ ನಾನು ಹೇಳ್ತೀನಿ. ಕುಮಾರಸ್ವಾಮಿ, ವಿಕ್ರಮ ಅಂಬಿಗರ ಇವ್ರು ಯಾರು ಖಾಲಿ ಅದಾರ ಅಂತೇಳಿ ನಿಮ್ಮ ಸ್ಟೇಷನ್ಗೆ ಬರುದಿಲ್ಲ. ಒಂದೇದು, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಅವರು ಹಿಂದೂಗಳಿಗೆ ತೊಂದರೆ ಆದಾಗ ಅವ್ರಿಗೆ ಆರ್ಗನೈಸೇಷನ್ ಜವಾಬ್ದಾರಿ ಇದೆ, ಸಂಘಟನೆ ಜವಾಬ್ದಾರಿ ಇದೆ, ಅವ್ರು ಬರ್ತಾರ ಮತ್ತು ಸೌಮ್ಯವಾಗಿನ ಅಧಿಕಾರಿಗಳ ಜೋಡಿ ವರ್ತನೆ ಮಾಡ್ತಾರ. ಆದ್ರೆ ಅವ್ರಿಗೆ ಅಧಿಕಾರಿಗಳು ಒಬ್ಬ ಹಿಂದೂ ನಾಯಕ ಅದಾರಂದ್ರು ಲೇ ಅನ್ನುತನ ಮಾತಾಡುತ್ತನ ಅಂತ ನಾನು ಕೇಳಿದ್ದೀನಿ. ಮೊದಲು ದಯವಿಟ್ಟು ನಿಮ್ಮ ಕೆಳಸ್ತರದ ಅಧಿಕಾರಿಗಳು ನೀವು ಯಾವ ರೀತಿ ಬಿಹೇವಿಯರ್ ಮಾಡ್ತೀರಿ ಆ ರೀತಿ ಮಾಡೋದನ್ನ ತಿಳಿಸ್ತೀರಿ ಅಷ್ಟೇ,
ಇನ್ನೊಂದ್ ಏನಾಗ್ಯದ, ಒಂದ್ ನಿಮಿಷ.
ಒಂದ್ ನಿಮಿಷ.
ಬೇರೆ ಏನಿಲ್ಲ.
ಈಗ SP ಆಗ್ಲಿ ಅಡಿಷನಲ್ SP ಆಗ್ಲಿ ಗೌರ್ಮೆಂಟ್ ಪೋಸ್ಟಿಂಗ್ ಇಂದ ಬಂದಿರ್ತಾರೆ, ಡೈರೆಕ್ಟ್ ಪೋಸ್ಟಿಂಗ್ ಇರ್ತವ್ರಿ. ಇವೇನಿರ್ತಾವಲ್ಲ, ಇಲ್ಲ ನೋಡಿಲ್ಲ, ಇವೇನಿರ್ತಾವು ನಾವು ತಂದಿರ್ತೀವಿ, ನಾವಿದ್ದಾಗ ನಮ್ ಬರೋ
ಸರ್ ಅಲ್ಲಿ ಕಲ್ ಹೋಗ್ದಾರ ನೋಡಿ ಅವ್ರು ಸರ್, ಕಲ್ ಹೋಗ್ದಾರ ನೋಡಿ.
ಯಾರು?
ಆಯ್ತು ಆಯ್ತು ಆಯ್ತು.
ಇಲ್ಲ ಇಲ್ಲ, ಕಲ್ಲು ಒಗದವ್ರು ಬೇರೆದವ್ರಿ, ನಮ್ಮವ್ರಲ್ಲ ಸಾಹೇಬ್ರ. ಕಲ್ಲು ಒಗದವ್ರು ಬೇರೆ.
ಇದನ್ನ ಹೇಳ್ಬೇಡ್ರಿ, ಇದು ತಪ್ಪು ದಾರಿಗೆ ಎಳಿಬೇಡಿ. ನಾವ್ ಹೇಳ್ತೀವಿ ಯಾರು ಅದಾರ ಅಂಬೋದು ಎನ್ಕ್ವೈರಿ ಮಾಡ್ತಾರೆ.
ಅಲ್ಲ ಸರ, ಕಲ್ಲು ಒಗದ್
ಪೊಲೀಸ್ ಪೊಲೀಸ್ ಪೊಲೀಸ್
ಅಲ್ಲ ಸರ, ಈಗ ನಮ್ಮ ಮ್ಯಾಗು ಕಲ್ಲು ಬಿದ್ದು ಈಗ ನಮ್ಮ ಇಲ್ಲ ಸರ.
ಇಲ್ಲ ರೀ, ನೋಡ್ರಿ, ನಾವ್ ಏನ್ ನೋಡಪ್ಪ, ನಿಮ್ ಬಗ್ಗೆ ನಮ್ಗೆ ಅಪಾರ ಗೌರವ ಐತ. ಇವ್ರ ಮೂವರ್ನ ಇಂದಾನೆ ಊರ್ ಕೆಡಕತ್ತೈತ.
ಆ SP ಅವ್ರು ಮಾತಾಡುತ್ತಾರ, ಸುಮ್ಮನೆ ಕೇಳೋಣ.
ನಾವ್ ಹೇಳ್ತೀವಿ ನೋಡ್ರಿ, ನಿಮ್ಗೆ ಯಾರ ಬಗ್ಗೆ ನಮ್ಗೆ ಕೆಟ್ಟದಿಲ್ಲ, ನಾವ್ ಯಾರ ಪರವಾಗಿಲ್ಲ, ನಾವೆಲ್ಲರೂ ಒಂದೇ. ನಮಗ ಇವ್ರು ಮೂರ್ ಜನಲಿಂದಾನೆ ಕೆಡ.
ಏನಾಗ್ಯದ, ಅವ್ನು ಇವ್ರು ಮಾತಾಡ್ತಿರ್ತಾರೆ, ಅವ್ರೇನ್ ಮಾಡಕ್, ಅವ್ನ ಏನ್ ಮಾತಾಡೋಣ, ಹುಲ್ಲಪ್ಪನ ಹೆಸರು ತಂದ ನಾನು ಅವ್ನು ಹೇಳ್ದಂಗೆ ಕೇಳೋಣ.
ಹುಲ್ಲಪ್ಪನ ಅಂಗಡಿಗೆ ಬರ್ತೀನಿ, ಅದು ನೋಡೋಣ ಒಂದಿನ.
ಹೇಳ್ತಾರೆ ನಿಮ್ಗೆ ಹಂಗಲ್ರಿ, ನಿಮ್ಗೆ ಇರ್ತಾವಲ್ರಿ,
ಇವರು ಒಂದ್ ಸರ್, ದಯವಿಟ್ಟು ಇಲ್ಲ ಇಲ್ಲ, ನಾನು ನಿಮ್ಗೆ
ಇವರು ಅವ ಆ ಬಿರಾದಾರ್ ಮಾತಾಡಿದ್ದ ಒಂದು, ಅದು ಒಂದ ಮಾತಾಡಿದ್ದ ನೀವು ಹೇಳಿದಿ ನಾನು ಅವ್ರಿಗೆ.
ತಪ್ಪದವ್ರಿಗೆ ಹೇಳ್ತಾರೆ ನಿಮಗ. ಅಲ್ಲಲ್ಲ ಸರ್, ನಾವ್ ಇದ್ಮೇಲೆ ಆಕ್ಷನ್ ತಗದ್ನಲ್ಲ ಸರ್, ನೀವು ಆಕ್ಷನ್ ತಗೊಳ್ಳಲ್ಲ ಅಂದ್ರೆ 100% ನಮಗೆ ಹೇಳಿ.
ಅಲ್ಲಿಗ ಅವ SP ಅವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ, ಅವ್ರ ಮೇಲೆ ಆಕ್ಷನ್ ತಗೋತಾರ ಅಂತ ಹೇಳಿದ್ದೆ. ಕುಮಾರಸ್ವಾಮಿ ಪ್ರೊಟೆಸ್ಟ್ ಆಗೈತಿ, ಇದು ಮುಗಿಲಿ, ಅವ್ನ್ ಬಿರಾದಾರ್ಗೆ ಒಂದು ವಾರ್ನ್ ಮಾಡ್ರಿ. ಈಗ ಅದನ್ನ ಬಿಡ್ರಿ.
ವಾರನಲ್ಲ ಸರ್, 100% ಆಕ್ಷನ್ ತಗಂತ ಸರ್.
ಅಲ್ಲಿ ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ.
ನಮ್ಮವ್ರು ತಪ್ಪು ಮಾಡಿದ್ರು. ಏ ಇರ್ರಿ ಮಾತಾಡ್ತಾರೆ
ಇಲ್ಲೇ
ಅಲ್ರಿ, ಅಲ್ಲಿ ಬೇರೆ ಕಲ್ಲು ಹೊಡೆದ ಬೇರೆ ಯಾರನ್ನ ಹಿಡಿದ್ರಿ, ಅವ ಹಿಂದೂ ಹುಡುಗವ,
ತಡ್ರಿ.
ನೀವು
ಇರ್ಲಿ, ಹಿಂದೂ
ಅವ
ಸುಮ್ಮನೆ
ಹುಡುಗಿದ್ರೆ
ಅಂದ್ಕೊಂಡ ಸುಮ್ಮನೆ ಅಲ್ಲಿ ಯಾರು ಕಲ್ಲು ಬಿದ್ದು ಅಲ್ಲರಿ, ತಡ್ರಿ ಒಂದ್ ನಿಮಿಷ ಹೇಳ್ತೀನಿ.
ಕಟ್ಟುತ್ತಾರೆ ಜನ ಕೇಳಲ್ರಿ, ಯಾಕೆ ನೈಟ್ ಆಗಿರ್ತಾರ ನಿಮ್ಗ? ಯಾವಾಗ್ಲೂ 8 ಗಂಟೆ ನಂತರ ಯಾಕೆ ಇರುತ್ತ?
ಕಲ್ಲಲ್ಲಿ ಒಗ್ಯಾಕಿಲ್ಲ, ಯಾರು ಬರಾಕ್ ಬರ್ತಾರ್ರಿ?
ಇದು ಒಂದಲ್ಲ ಕುಮಾರಸ್ವಾಮಿದು ಒತ್ತು ಮಾಡ್ಯಾರ ಎಲ್ಲ ರಾತ್ರಿ 8 ಗಂಟೆ ನಂತರ ಯಾಕೆ ಮಾಡ್ತಾರ?
ಅದನ್ನ ಎಲ್ಲ ಇಟ್ಕೊಂಡು ಅದೀವ್ರಿ ನಾವು ಅದನ್ನ.
ಸಾಹೇಬ್ರಾಗ ಹೇಳಿದ್ರು ಅವ್ರ ಸಂಘಟನೆಯಿಂದ ಬಂದವ್ರಿ, ಹಂಗ ರೀತಿ ಹೊಡಿಬಾರ್ದು ಸರ್.
ನೀವು ಹೇಳ್ಬೇಕಲ್ರಿ, ನೀವು ಸಂಘಟನೆ ಬಿಟ್ಟು ಬಿಡ್ರಿ,
ಯಾಕೆ
ಅಲ್ಲ,
ಸಂಘಟನೆ ಅಲ್ರಿ,
ಹೊಡೆದ್ರ ಅವ್ರಿಗೆ?
ಒಂದ
ಸಂಘಟನೆ ಅಲ್ರಿ, ನೀವು ಹೇಳ್ಬೇಕಲ್ಲ ಎಷ್ಟು
ಈಗ
ಅಲ್ಲ ಸರ್, CPI ಸಾಹೇಬ್ರು ಬಂದಿದ್ರೆ ಮುಗಿದೋಕಿತ್ತಲ್ಲ, ಜಗಳನ ಮುಗಿತಿತ್ತದು.
ಸಲ ಒಂದ್ ಕೇಳ್ರಿ, ಹಂಗಾಗಲ್ರಿ. ನೀವು ನಿರ್ದೇಧಿಕಾರಿ ಕರೆಸಿ ಪಬ್ಲಿಕ್ನಾಗ ಒಂದ್
ಹಂಗೆ ಕರಿಯಲ್ ಕರ್ದಲ್ರಿ ಅದ.
ಅವ್ರು ಕರ್ಸಿದ್ದ ಎದಕ್ರಿ?
ಇಮೇಜ್ ಇರ್ತಾ, ಪೊಲೀಸ್ ಒಂದ್ ಇಮೇಜ್ ಇರ್ತಾ,
ಅವ್ರು ಬಂದ್ ಸಾರಿ ಕೇಳಿದ್ರೆ ಮುಗಿತಿತ್ತು ಅಂದಾರ.
ಆಯ್ತು, ನೀವು ಯಾರಾದ್ರೂ
ಎಲ್ಲ
ಪೊಲೀಸ್ ಇರ್ತೈತ್ರಿ.
ಸಮಜಾಯಿಸಿ
ಬಂದಾರಲ್ರಿ, ಅಡಿಷನಲ್ SP ಕಳ್ಸ್ಯಾರ ಕೇಳಿ 1.5 ತಾಸು ಹೇಳ್ಯಾರ.
ಇಲ್ರಿ ಬಸವರಾಜ್, ನಾನು ಏನಂದ್ರ ಅವ್ರನ್ನ ಕೇಳಿ ನೋಡ್ರಲ್ಲ, ಯಾರನ್ನ ಇದ ಕುಮಾರಸ್ವಾಮಿ ಅವ್ರನ್ನ ಕೇಳ್ರಿ, ಎಲ್ಲಾರು ಮಾಡ್ಕೊಳತ್ತೀವಿ ಸರ್.
ಹಂಗಲ್ರಿ, ಹಂಗ ಆಗಲ್ರಿ, ಇರ್ತಾರ ಹಿರಿಯರಿಗೆ ಹೇಳ್ಬೇಕಲ್ಲ, ಇರ್ತಾರೆ, ನಾವು
ನಾನು ಅಂದೆ ಸಾಹೇಬ್ರ ಅದಾರ ಸರ್.
ಕುಮಾರಸ್ವಾಮಿ ಎಲ್ಲದಾರ ಕರಿ ಅವಂಗ.
ಮಾತಾಡ್ತಿರ್ತೀವಿ.
ಅವ್ರ ಒಳಗೆ ಹಾಕ್ಯಾರ ಸರ್,
ಇಬ್ಬರನ್ನು ಅರೆಸ್ಟ್ ಮಾಡ್ಯಾರ, ಮೂರು ಮಂದಿನ.
ಯಾರ?
ಮೇನ್ ನೋಡ್ರಿ, ಆಯ್ತಲ್ಲ,
ಕುಮಾರಸ್ವಾಮಿನ, ಮನೋಜನ್ನ, ಆಮೇಲೆ ವಿಕ್ರಮ್ ದೇಶಪಾಂಡೆ.
ಗಾಡಿ ಹೋಗಿ ನೋಡಿ ಸರ್.
ತಪ್ಪಲ್ರಿ, ತಪ್ಪು. ನಾಳೆ ಇಮಿಡಿಯೇಟ್ ಯಾಕಪ್ಪ ವಾಟ್ಸಪ್ ಅಲ್ಲಿ 8 ಗಂಟೆಗೆ ಬಂದ್ಬಿಡ್ರಿ, ಆಲ ಬಸ್ 144 ಸೆಕ್ಷನ್ ಐತೆ, ವಕೀಲರು ಇದಾರೆ, ಕಾಮನ್ ಸೆನ್ಸ್ ಇಲ್ಲ.
ಅಲ್ಲ, ಹಂಗೆಲ್ಲ ಯಾಕೆ ಕರೀದಿಲ್ರಿ ಅವರು? ಕರಿಬಾರ್ದ್ರಿ.
ಸುಮ್ಮನೆ ಬಂದಂಗೆ ಏನು ಇದೇನ ಬಿಹಾರ ಇದು?
ಸರ್, ಇನ್ನೊಂದು ಪ್ರೊಟೆಕ್ಟ್ ಮಾಡೋದಕ್ಕೆ ಏನು ವಿರೋಧ ಮಾಡಬೇಡ್ರಿ, ನಾವು ಬಂದು ಅಂತ ಕೇಳ್ತೀವಿ.
ವಿರೋಧ ಅಲ್ರಿ, ವಿರೋಧ ಇಲ್ಲ, ನಾವು ಬಿಡ್ತಿದ್ರ ಇವ್ರೆ?
ಇಲ್ಲ ಇಲ್ಲ, ಏನೋ ತೊಂದರೆ ಆಗಿದ್ದಕ್ಕೆ ಮಾಡ್ತಾರಲ್ಲ ಸರ್.
ನೀವೆಲ್ಲೇ ಹೊಂಟಿರಿ, ರೋಡ್ ಬಂದ್ ಮಾಡಿದ್ರೆ ಬಿಡ್ತಾರ ನೀವು? ತೊಂದ್ರೆ ಅಲ್ರಿ, ಹೇಳೋದೊಂದು ವೇ ಇರ್ತಲ್ಲ, ಅದಕ್ಕೆ ಹೇಳಕತ್ತಾರ ನಮ್ಮ ಹತ್ರ ಬಂದು
ಅಲ್ರಿ ಸಾಹೇಬ್ರ ಅದಾರಿಲ್ರಿ,
ನೀವು
ಇಷ್ಟು ಪ್ರತಿಭಟನೆ ನಾವು
ಹೇಳ್ಬೇಕು.
ಒಟ್ಟೆ ನನಗ
ಮಾಡೀವಿ.
ನೀವು
ಮಾತಾಡ್ಸೇ ಕೊಡವಲ್ರಿ ಯಾರು.
ಮಾತಾಡಿ.
ನೀವ ತಲೆಗೆ ಒಂದೊಂದು ಮಾತಾಡ್ತೀರಿ ಎಲ್ಲಾರು. ಸ್ವಲ್ಪ ಸುಮಾರು ಹಿಂಗ ಅವ ಹೋಗಾನ, ಇವ್ರು ಹೋಗ್ಯಾರಲ್ಲಿ ಹಿಂಗ್ ಮಾತಾಡಿದ್ದಕ್ಕೆ ಸಿಟ್ಟು ಬಾತು.
ಏ ಅಣ್ಣಾಜಿ ಸ್ವಲ್ಪ.
ಅವ ಪೊಲೀಸ್ ಆಫೀಸರ್ ಆಗಿ ಅವನ ತರವಲ್ನಾಕ ನೀ ಅವ ಹೇಳ್ದಂಗ ಕೇಳಿ, ಅದನ್ನ ಬಾಯಿ ಬಿಟ್ಟು ಅಂತಿ ಯಾಕ, ಅನ್ಬೇಕ್ಯಾಕ? ಹೌದಲ್ರಿ? ಯಾಕೆ ಅನ್ನಕ್ ಹೋಗ್ಬೇಕು, ಅನ್ಬೇಕ್ಯಾಕ? ನೀ ಅವ್ರ ಬಗ್ಗೆ ಇದೆಯಾ, ಸರಿ ಓಕೆ. ನೀ ಅವ ಹೇಳ್ದಂಗ ಕೇಳ್ತೀಯ ಕೇಳ, ನಮ್ದೇನು ತಕರಾರಿಲ್ಲ. ಆದ್ರೆ ಒಂದು ಕುರ್ಚಿ ಮೇಲೆ ಕುಂತಾಗ ನೀ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಆ ಘನತೆ ಗೌರವ ತಕ್ಕಂಗೆ ಮಾತಾಡಬೇಕು. ಅದು ಒಂದು ಭಾಗ ಹೋಗ್ಲಿ. ಈಗ ಇಲ್ಲೇ ಸುಮ್ಮನೆ ನಾನು ನಿನ್ ಜೊತೆ ಮಾತಾಡ್ಕೋತಿಲ್ಲ. ಕಾಂಗ್ರೆಸ್ ಕೇಳಿದೆ ಬಾ, ಗಾಡಿ ಒದ್ದು ಹೋದ್ ನೋಡಿ.
ಮಾಡಿದ್ರೆ ಆಕ್ಷನ್ ತಗಂತ ಸರ್. ಇಲ್ಲ, ನಾನು ಕಣ್ಣಾರೆ ನೋಡಿ ಸರ್, ಅದಕ್ಕೆ ಆಕ್ಷನ್ ತಗಂತ ಬಿಡಿ ಸರ್.
ಯಾರ್ರೀ ಅವ?
ಇಲ್ಲ, ಅದು ಡೆಫಿನೆಟ್ಲಿ ಆಕ್ಷನ್ ತಗಂತ ಬಿಡಿ ಸರ್.
ಆಯ್ತು.
ಅವ್ರು ಎಲ್ಲೇ ಇರ್ಲಿ. ಅಲ್ಲ, ಇಲ್ಲ ಇರಪ್ಪ, ನೀನೇರು ಮಾತಾಡಕತ್ತಿದ್ರೆ
ಈಗ ಎಲ್ಲಾರು ಒಂದೊಂದ್ ಹಿಂಗ್ ಮಾತಾಡಕತ್ತ ಹಿಂಗ ಆಗಾಕತ್ತೈತಿ ಸರ್.
ಎಲ್ಲರೂ ಮಾತಾಡಿ, ಎಲ್ಲರೂ ಮಾತಾಡಿ, ತಲೆಗೊಂದು ಮಾತಾಡಿ ಹಿಂಗೆ ಹೇಳ್ಬೇಕು.
ಹಿಂಗ ತಳಗಿನವ್ರು ಏನ್ ಮಾಡ್ತಾರೆ ಸರ್, ಸ್ವಲ್ಪ ಲ್ಯಾಂಗ್ವೇಜ್ ಕಲಿಸ್ರಿ. ನನ್ನ ಮುಂದೆ ಹಂಗೆ ಹೊಲಸು ಹೊಲಸು ಮಾತಾಡ್ತಾರೆ. ಒಂದು ಫೋನ್ ಚಾಲು ಇಟ್ಟ ಕೊಟ್ಟಿದ್ದ ಮಾತಾಡೋದು ಎಲ್ಲ ಕಂಟಕ್ ತಳಗಿನ ಮಾತು ಮಾತಾಡಕತ್ತಿದ್ದ ಅಧಿಕಾರಿ. ಹಿಂಗೆ ಮಾತಾಡಬೇಡ ಅಂತ ಹೇಳ್ರಿ ಅವ್ನು. ನೀವ ಒಂದು ಮೀಟಿಂಗ್ ಕರೀರಿ, ಇದು ಸೂಕ್ಷ್ಮ ಏರಿಯಾ, ಸೂಕ್ಷ್ಮ.
ಇಲ್ಲ, ಇಲ್ಲಿ ಕರ್ತೀವಿ, ಕರೆದು ನಾನು ಅಲ್ಲಿ ನಾನು ನಮ್ಮವ್ರಿಗೂ ಹೇಳ್ತೀನಿ ಸರ್, ಇವ್ರಿಗೆ ಅನಾವಶ್ಯಕ.
Thank you for tuning in to Bhima Hejje News.